ಇಂದು ಕಲಬುರಗಿ ವಲಯದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ವಾಲಿಬಾಲ್ ಟೂರ್ನಮೆಂಟ್ನಲ್ಲಿ ಇವತ್ತು ಪೇಟಮ್ಮಾಪುರಕ್ಕೆ ದ್ವಿತೀಯ ಸ್ಥಾನ ಪಡೆದದ್ದು ಪಡೆದಿರ್ತಕ್ಕಂಥ ಎಲ್ಲ ಮುದ್ದು ಮಕ್ಕಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಅವರಿಗೆ. ಈಗಾಗಲೇ ಅಮ್ಮಾಪುರ ಇತಿಹಾಸದ ಬಗ್ಗೆ, ಅಮ್ಮಾಪುರದ ಬಗ್ಗೆ ಬಹಳಷ್ಟು ಚಂದವಾಗಿ ವರ್ಣನೆ ಮಾಡಿದ್ರು ನಮ್ಮ ಬಸವಣ್ಣಪ್ಪ ಸರ್ ಅಂಗಡಿಗೆ ಅವರು. ಯಾಕೆ ಹೇಳ್ತೀವಿ ಮಾತಂದ್ರ, ಈ ಪೇಟಮ್ಮಾಪುರ ಇತಿಹಾಸ ನಮಗ್ ಗೊತ್ತಿರೋ ಪ್ರಕಾರ ಮತ್ತು ಮುಂದೆ ನಿಮಗೂ ಕೂಡ ಗೊತ್ತಿರ್ಬೋದು. ಇವತ್ತು ಈ ಕಾರ್ಯಕ್ರಮಕ್ಕೆ ಇದ ಈ ಕಾರ್ಯಕ್ರಮ ಈ ತರ ಆಗ್ತಂತ ಅನ್ಕೊಂಡಿರಲಿಲ್ಲ. ಮಹೇಶ್ ಅಣ್ಣವರು ಯಾವುದೇ ಆಗಲಿ ವಿದ್ಯಾರ್ಥಿಗಳು ಪೇಟಮ್ಮಾಪುರದ ಏನೇ ವಿದ್ಯಾರ್ಥಿಗಳಾಗಿರ್ಬೋದು, ರಾಜಕೀಯ ರಂಗದಾಗಿರ್ಬೋದು, ಮತ್ತು ಕಲಾ ಯಾವುದೇ ಕ್ಷೇತ್ರಗಾದ್ರೂ ಕೂಡ ಅವ್ರಿಗೆ ಅಭಿನಂದಿಸುವಂತ ಕಾರ್ಯ ಇವತ್ತಿಗೂ ಕೂಡ ನಿರಂತರವಾಗಿ ಆ ಯಾದವ್ ಫ್ಯಾಮಿಲಿ ಮಾಡ್ಕೊಂತ ಬರ್ತಾ ಇದೆ ಇವತ್ತು ನಮ್ಮ ಕಾರ್ಯಕ್ರಮದ ಈ ಒಂದು ಅಭಿನಂದನಾ ಅಮ್ಮಾಪುರ ಯುವ ಮಂಡಳಿ ಅಭಿನಂದನಾ ಸಮಾರಂಭಕ್ಕೆ ಬಂದಿರತಕ್ಕಂಥ ನನ್ನ ಆತ್ಮೀಯ ಸೋದರರು, ರಾಜಕೀಯ ನೇತಾರರಾಗಿರ್ತಕ್ಕಂಥ ಶ್ರೀ ಮಹೇಶ್ ವಿ ಯಾದವಣ್ಣವರೇ ಮತ್ತು ನನ್ನ ಗುರುಗಳು ಅಕ್ಷರವನ್ನು ಕಲಿಸಿ ನಮಗೆ ವಿದ್ಯಾ ಬುದ್ಧಿಯನ್ನು ಕಲಿಸಿರ್ತಕ್ಕಂಥ ನನ್ನ ಎಲ್ಲ ಗುರುವೃಂದಕ್ಕೆ ಹಾಗೂ ನನ್ನ ಸುನೀತಾ ಟೀಚರ್ ತಾಯಿಯವರಿಗೆ ಹಾಗೂ ನನ್ನ ಎಲ್ಲ ಸ್ನೇಹಿತರಿಗೆ, ಮುದ್ದು ಮಕ್ಕಳಿಗೆ. ಒಂದು ಹತ್ತು ವರ್ಷದಿಂದ ನೋಡಿದ್ರೆ ನಾವು ಬಾಲಕರು, ನಾವು ಬರ್ರಿ ನಮಸ್ಕಾರ, ನಾವು ಕೂಡ ವಿದ್ಯಾರ್ಥಿ ಇದೇ ಸ್ಥಳದಲ್ಲಿ ಕುಂತು ನಾವು ಬಂದಂತವ್ರು. ಈ ಹತ್ತು ವರ್ಷದಿಂದ ಪೇಟಮ್ಮಾಪುರ ಹೆಂಗಿತ್ತಪ್ಪ ಅಂತಂದ್ರ ಎಲ್ಲೋ ಒಂಥರ ಕೂಗಿ ಆಡಿದ ಮನೆ ಅಂತಾರ, ಏನು ಸದ್ದಿಲ್ಲ, ಏನು ಹೆಸರಿಲ್ಲ ಆ ಟೈಪ್ ಇತ್ತು. ಅಮ್ಮಾಪುರ ಶಕ್ತಿ ಹೆಂಗ ಅನ್ನೋದಕ್ಕಂತದ್ದು ಹೇಳಿದ್ರ ಮಾತಾ ಮಾತಾಪುರ ಅಂತಂದ್ರ ಒಂದು ತಾಯಿ ಅಂತ, ಅಮ್ಮ ಪೂರ ಅಂದ್ರ ಅಮ್ಮ ಅಂದ್ರ ತಾಯಿ, ಪೂರ ಅಂದ್ರ ಊರ, ಅಮ್ಮ ಇರ್ತಕ್ಕಂಥ ಊರ. ಅಮ್ಮ ಇದ್ದ ಮನೆ ಮಕ್ಕಳಿಗೆ ಯಾವತ್ತೂ ಕಡಿಮೆ ಇರಂಗಿಲ್ಲ. ತಾಯಿ ತನ್ನ ಎಲ್ಲವನ್ನು ತ್ಯಾಗ ಮಾಡ್ತಾಳೆ ಮಕ್ಕಳಿಗೋಸ್ಕರ, ಆ ಮಗುವಿಗೋಸ್ಕರ ಏನಾದ್ರೂ ತ್ಯಾಗ ಮಾಡಿ ಆ ಮಗುವನ್ನಂತ ರೆಡಿ ಮಾಡುವಂತ ಶಕ್ತಿ ನಾವು ದೇವರೆಲ್ಲ ತಾಯಿ ಅಂತ ಮೊದಲು ಪೂಜೆ ಮಾಡ್ತೀವಿ ಅಂತ ಹೆಸರಿರ್ತಕ್ಕಂಥದ್ದು ಅಮ್ಮಾಪುರ ಅಂತಂದ್ರ ಅದು ಇಲ್ಲಿ. ಅದ್ರ ಪೇಟ ಅಂತಂದ್ರ ಹೊಟ್ಟಿ ಅಂತ ಹೇಳ್ತೀವಿ ನಾವು. ಪೇಟ ಅಮ್ಮಾಪುರ ಅಂದ್ರೆ ಹೊಟ್ಟಿಯ ಪೂರ್ತಕ. ಇಲ್ಲಿರ್ತಕ್ಕಂಥ ನೋಡ್ರಿ, ನಾವ್ ಯಾರು ದೊಡ್ಡ ದೊಡ್ಡ ನೌಕರಿ ಒಳಗೆ ಯಾರು ಹೋಗಂಗಿಲ್ಲ. ಎಸ್ ಎಲ್ ಸಿ ಮುಗಿತಾ, ಪಿ ಯು ಸಿ ಮುಗಿತಾ, ಲುಂಗಿ ಕಟ್ಕೊಂತೀವಿ, ವಾಕ್ ಹೋಗ್ತೀವಿ, ಮನೆಗೆ ಬರ್ತೀವಿ, ಲಗ್ನ ಮಾಡ್ಕೊಂತೀವಿ, ಬಂದಂತ ಹೊಲದಲ್ಲಿ ಲೀಸ್ನಾಗ ಊಟ ಮಾಡ್ಕೊಂಡು ಸಂಸಾರ ಮಾಡ್ತೀವಿ. ನಮ್ಮ ಯುವಕರ ಪರಿಸ್ಥಿತಿ ಇದು. ಯಾಕಂದ್ರೆ ನಾವು ಇವತ್ತಿಗೂ ಅಂತ ಪೂರ ಕೆಳಮಟ್ಟದಾಗಂತ ಯಾರಿಲ್ಲ. ಎಂಥವ್ರೊಳಗ ಇವತ್ತು ಏನಾಗ್ಯದ ಅಂದ್ರ, ಕಳೆದ ಬಾರಿ ಸರ್ಕಾರಿ ಶಾಲೆಯಲ್ಲಿ ದ್ವಿತೀಯ ಜಿಲ್ಲಾ ಮಟ್ಟದ ವಾಲಿಬಾಲ್ ಗೆದ್ದು ಮತ್ತೆ ವಲಯ ಮಟ್ಟಕ್ಕೆ ಹೋಗಿತ್ತು. ಅಲ್ಲಿ ನಾವು ಅಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿ ಬಂದೀವಿ, ಬಟ್ ಗೆದ್ದಿರಲಿಲ್ಲ. ಇವತ್ತು ಇದು ಕೂಡ ಮೊನ್ನೆ ಯಾದಗಿರಿ ಜಿಲ್ಲಾ ಮಟ್ಟದ ಹೊಡೆದ ಬಹಳ ಖುಷಿ ಐತೆ. ಆ ವಲಯ ಮಟ್ಟದ ಬೀದರ್ದಾಗ ಆದಂದಾಗ ನಾವು ನಾವು ಬರ್ತದ ಕಪ್ಪು ಅನ್ನುವಂಥದ್ದಿತ್ತು. ನೀವು ಕಪ್ಪು ತರಲಿ, ಅಲ್ಲಿ ತನ ನಾವು ಬೀದರ್ ತನ ಹೋಗಿ ಬೀದರ್ ಒಳಗ ಒಂದು ಯಾದಗಿರಿ ಜಿಲ್ಲೆ, ಯಾದಗಿರಿ ಜಿಲ್ಲೆ ಒಳಗ ಒಂದು ಸುರಪುರ ತಾಲೂಕ, ಸುರಪುರ ತಾಲೂಕು ಒಂದು ಪೇಟ ಅಮ್ಮಾಪುರ ಅಂತ ಹೆಸರು ತಂದಿರಲ್ಲ. ನಿಜಕ್ಕೂ ನಾವು ಇವತ್ತು ಅಮ್ಮಾಪುರದಲ್ಲಿ ಧನ್ಯರು ಅಂತ.
ಶಕ್ತಿ ಹೆಂಗಪ್ಪ ಅಂತಂದ್ರೆ ಇವತ್ತ ಅಮ್ಮಾಪುರ ನೋಡ್ರಿ ಎಲ್ಲಿದ, ನಾವ್ ಇವತ್ತ ಮ್ಯಾಪಿನೊಳಗೆ ನೋಡಿದ್ರೆ ಕನ್ನಡದೊಳಗೆ ಅಮ್ಮಾಪುರದ ಬಹಳ ಜೂಮ್ ಮಾಡಿ ನೋಡ್ಬೇಕಾಗ್ತದೆ. ಇವತ್ತ ಅಲ್ಲಿ ಹೋಗಿ ಇವತ್ತ ಇರ್ತಕ್ಕಂಥ ನಮ್ಮ ಮುದ್ದು ಮಕ್ಕಳು ಜಾತಿ ಭೇದ ಮರ್ತು ಇವತ್ತ ನಾವು ಸರ್ಕಾರಿ ಶಾಲೆ ಕ್ಯಾಂಪಿನ ಶಾಲೆ ಅಂತ ಹೇಳಂಗಿಲ್ಲ. ಅನುದಾನಿತ ಶಾಲೆ ಆದ್ರೂ ಕೂಡ ಒಂದೇ, ಸರ್ಕಾರಿ ಶಾಲೆ ಆದ್ರೂ ಒಂದೇ. ನಮಗ ವಿದ್ಯೆ ಕೊಡುವಂಥದ್ದು, ಬೆಳಕು ಕೊಡುವಂಥದ್ದು ಒಂದು ತರಬೇತಿ ಕೇಂದ್ರ ಅದ. ನಾವು ನಮ್ಮನ್ನ ಕಲ್ಲು ಮಾಡುವಂಥದ್ದು, ನಮ್ಮನ್ನ ಹೂವು ಮಾಡುವಂಥದ್ದು, ನಮ್ಮನ್ನ ಕಿರೀಟ ಮಾಡುವಂಥ ಶಕ್ತಿ ಎಲ್ಲಿಯಾದ್ರೂ ಇದ್ರೆ ಅದು ಶಾಲೆ ಮಂದಿರ ಒಳಗೆ ಇರ್ತದ. ನಮಗ ನಾವು ಒಂದು ಬಂಡೆಗಲ್ಲುಗಳು, ನಮ್ಮ ಕಲ್ಲಿಗೆ ಹೊಡೆದು ಶಿಲೆ ತಂದು ಇವತ್ತು ಹನುಮನ್ ದೇವ್ರು ಮಾಡ್ಬೇಕು, ಲಕ್ಷ್ಮೀ ದೇವ್ರು ಮಾಡ್ಬೇಕು, ರೂಪ ಮಾಡ್ಬೇಕಂತ ಹೇಳಿದ್ರೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡಿದ್ರೆ ನಾವೊಂದು ರೂಪ ಆಗಿ ಇವತ್ತು ಹೊರಗೆ ಬರಕ್ ಸಾಧ್ಯ. ಹಂಗಾಗಿ ಆ ಗುರುಗಳಿಗೆ ಗೌರವಿಸ್ತಾ, ಆ ಗುರುಗಳಿಗೆ ದೇವ್ರ ಆರೋಗ್ಯ, ಸುಖ, ಆಯುಷ್, ಅವ್ರಿಗೆ ಎಷ್ಟೇ ಕಷ್ಟ ಇರ್ಲಿ, ಮನೆಯೊಳಗೆ ನೂರೆಂಟು ತೊಂದರೆ ಇರ್ಲಿ, ಸಾವಿರ ಸಮಸ್ಯೆ ಇರ್ಲಿ, ಶಾಲೆ ಒಳಗೆ ಬಂದಾಗ ಅದನ್ನ ಹೊರಗಡೆ ಇಟ್ಟು ಮತ್ತೆ ಮಕ್ಕಳ ಮುಂದೆ ತಾವು ಶಿಕ್ಷಕರಂತೇಳಿ ತಮಗ ವಿದ್ಯೆ ವಿದ್ಯೆ ಕೊಡಿಸ್ತಾರಲ್ಲ, ನಿಜಕ್ಕೂ ದೊಡ್ಡ ಸ್ಥಾನ ತಾಯಿಯ ಬಿಟ್ರ ಎರಡನೇ ಬರುವುದೇ ಶಿಕ್ಷಕರು ಅಂತ ನಾನು ಭಾವಿಸ್ತೇನೆ. ಹಂಗಾಗಿ ಇವತ್ತ ಮಕ್ಕಳು ಯಶಸ್ವಿಯಲ್ಲಿ ಬೀದರ್ದಲ್ಲಿ ವಲಯ ಮಟ್ಟ ದ್ವಿತೀಯ ಸ್ಥಾನ ತಗೊಂಬಂದಾರ. ಆ ದ್ವಿತೀಯ ಸ್ಥಾನಕ್ಕ ಮುಖ್ಯ ಪ್ರಮುಖ ಪಾತ್ರ ನಮ್ಮ ಮೌನೇಶ್ವರ. ಪ್ರತಿಯೊಂದು ವಿದ್ಯಾರ್ಥಿಗೆ ಅವತ್ತವ್ರ ಶಿಕ್ಷಕರ ಅಂತಿರಂಗಿಲ್ಲ, ಅಣ್ಣನ ರೀತಿಯಲ್ಲಿ, ಆ ಮನೆ ಬಂಧು ರೀತಿಯಲ್ಲಿ ಅವರಿಗೆ ಬುದ್ಧಿವಾದ ಹೇಳಿ ಧೈರ್ಯ ತುಂಬಿ ಒಂದು ಪ್ರೋತ್ಸಾಹಿಸಿ ಅವರಿಗೆ ರೆಡಿ ಮಾಡುವಂತ ಶಕ್ತಿ ನಮ್ಮ ಮೌನೇಶ್ವರ ಗುತ್ತೇದಾರರಿಗೆ ಐತಿ. ಶಾಲೆಯಲ್ಲಿ ಭೇದ ಭಾವ ಇಲ್ಲ ಅಂತ ನಿಜಕ್ಕೂ ಇವತ್ತ ಕನ್ನಡಿಯಿಂದ ಅಮ್ಮಾಪುರಕ್ಕೆ ಸಿದ್ದು ಸಾಲಿ ಸರ್ ಬಂದ ಮ್ಯಾಗ ಏನಾದ್ರೂ ಸರ್ಕಾರಿ ಶಾಲೆಯಲ್ಲಿ ಸಾಕಷ್ಟು ಸ್ಪೋರ್ಟ್ಸ್ಗಳ ಬಗ್ಗೆ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಹೆಚ್ಚಿನ ಹೆಸರುಗಳು ಬರ್ತದೆ. ಮೊದಲಿದ್ದವ್ರು ಕೂಡ ಬರ್ತಾ ಇತ್ತು, ಇನ್ನೂ ಹೆಚ್ಚಿಗೆ ಬಂದು ಭೇದ ಭಾವ ಮಕ್ಕಳು ಆ ಶಾಲೆ ಈ ಶಾಲೆ ಒಂದೇ ಅಂತೇಳಿ ಅಮ್ಮಾಪುರ ಶಾಲೆ ಅಂತ ಹೋದ್ರಲ್ಲ, ನಿಜಕ್ಕೂ ಇದೇ ಒಂದು ಶಾಲೆ ಅಮ್ಮಾಪುರ ಶಾಲೆ ಅಂತ ಹೋಗಿಲ್ಲ ಅನ್ನುವಂಥ ವಿಚಾರ ನಾವು ಭಾವಿಸ್ತೀವಿ ಎಲ್ಲರ ಕಡೆ. ಮತ್ತೆ ತಾವರೆಗೆರೆ ಶಿಕ್ಷಕರು ಅಲ್ಲಿ ಕೂಡ ನಮ್ಮವರೇ ಟಿ ಎಕ್ಸ್ ಪಾಟೀಲ್ರು ಮತ್ತು ನಮ್ಮ ವಾಸುದೇವ್ ಸರ್ ಅಲ್ಲಿ ಕೂಡ ಒಂದು ದೊಡ್ಡ ಜಗದ್ಗುರುಗಳ ಶಾಲೆಯನ್ನು ನಡೆಸಿ ಅಲ್ಲಿ ಕೂಡ ಮಕ್ಕಳಿಗೆ ರೆಡಿ ಮಾಡಿ ಅವರು ಕೂಡ ತಾಲೂಕು ಮಟ್ಟ ಜಿಲ್ಲಾ ಮಟ್ಟಕ್ಕೆ ಹೋಗ್ತಿರ್ತಾರೆ. ಅಂತ ಶಕ್ತಿಗಳು ಕೂಡ ಇಲ್ಲೇ ಶಾಲೆಯಲ್ಲಿ ಕಲ್ತು ಇದೇ ಶಿಕ್ಷಕರ ಒಂದು ಅನುಭವ ತಗೊಂಡ್ಗೇಸಿ ಹೋಗಿರ್ತಕ್ಕಂಥ ಅವ್ರಿಗೆ ಕೂಡ ಟಿ ಎಸ್ ಸರ್ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. ನೀವೆಲ್ಲ ಶಿಕ್ಷಕರು ಒಂದಾಗಿ ನಿಮ್ಮ ಬರುವಂತ ದಿನದಲ್ಲಿ ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟಕ್ಕ ನಮ್ಮೂರು ಟೀಮ್ ಹೋಗ್ಬೇಕನ್ನುವಂಥದ್ದು ನಮಗೆ ಆಸೆ ಐತಿ. ತಾವೆಲ್ಲರೂ ಸಹಕರಿಸ್ಬೇಕಂತ ಅವ್ರಲ್ಲಿ ಕೂಡ ವಿನಂತಿಸ್ಕೊಳ್ತೀವಿ. ಇವತ್ತ ಮಕ್ಕಳು ಹೋಗಿರಿ ರಾಜ್ಯ ಮಟ್ಟಕ್ಕೆ ಹೋಗ್ಬೋದು. ಇದ್ರಲ್ಲಿ ನೀವೆಲ್ಲರೂ ನಿಮ್ಮ ಹತ್ರ ಭೇದ ಭಾವ ಯಾವತ್ತೂ ಇರಬಾರ್ದು. ನೀವೇನೇ ಇದ್ರು ಕೋಚರು ನಮ್ಮ ಶಾಲೆ ಶಿಕ್ಷಕರು ಏನ್ ಹೇಳ್ತಾರ ನೀವೆಲ್ಲ ಹೋಗ್ರಿ, ಅದಕ್ಕೆ ಏನ್ ಸಹಕಾರ ನೀಡ್ಬೇಕು. ನಮ್ಮ ಊರಿನ ಎಲ್ಲಾ ಯುವಕರು ನಮ್ಮ ಊರ್ ನಿಮ್ ಜೊತೆ ಯಾವಾಗಲೂ ಇಪ್ಪತ್ನಾಲ್ಕು ತಾಸು ನಿಮ್ ಜೊತೆ ಇರ್ತದ. ಧೈರ್ಯದಿಂದ ಆಡಿ, ಗೆಲುವು ಸೋಲು ಇದ್ದೇ ಇರ್ತದ. ಹೋದನ ಸೋತಿವಿ ಅಂತ ಯಾವತ್ತು ಇರ್ಬಾರ್ದ. ನಾವು ಸೋತ್ರ ಮತ್ತಿಷ್ಟು ಅಲರ್ಟ್ ಆಗ್ಬೇಕಾಗ್ಯದ, ನಾವ್ ಯಾಕೆ ಸೋತೀವಿ ಅನ್ನೋ ಕಾರಣಕ್ಕಾಗಿ. ಹಂಗಾಗಿ ನೀವೆಲ್ಲದಕ್ಕೂ ನೀವು ಮುಂದೆ ರೆಡಿ ಆಗ್ಬೇಕು. ಈಗ ಇರ್ತಕ್ಕಂಥ ಮಕ್ಕಳೇನ್ ದ್ವಿತೀಯ ಸ್ಥಾನ ಅಂತಂದ್ರಲ್ಲ, ನೀವು ತಂದಂತ ಸಣ್ಣ ಸಣ್ಣದಲ್ಲ ಬಹುಮಾನ. ಇಡೀ ಇವತ್ತ ವಲಯ ಆರು ಏಳು ಜಿಲ್ಲೆಗಳ ನಡಬರ್ಕ ದ್ವಿತೀಯ ಸ್ಥಾನ ಬಂದ್ರೆ ಅದು ಸಣ್ಣ ಶಕ್ತಿ ಅಲ್ಲ, ಬಹಳ ಬಹುದೊಡ್ಡ ಶಕ್ತಿ ಅದ. ನಿಮಗೆ ಹಡೆದಿರ್ತಕ್ಕಂಥ ತಂದೆ ತಾಯಿ, ನಿಮ್ಮ ಬಂಧು ಬಳಗ ದಿನಕ್ಕೂ ಅವ್ರಿಗೆಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಚಿರಋಣಿಯಾಗಿರ್ತೀವಿ ನಿಮ್ಮ ಕುಟುಂಬ. ಈ ಒಂದು ಆಟದಲ್ಲಿ ಕಬಡ್ಡಿ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು. ಮೊನ್ನೆ ಒಂದು ಕಬಡ್ಡಿ ಟೀಮಿಗೆ ಮಹೇಶ್ ಅಣ್ಣವರು ಡ್ರೆಸ್ಗಳನ್ನು ಕೊಟ್ಟರು. ಮತ್ತೆ ಕಬಡ್ಡಿ ಕೂಡ ಕೂಡ ನಮ್ಮ ನಮ್ಮೂರಲ್ಲಿ ಟೀಮಿಂದ ಒಂದು ಸ್ಟ್ರಾಂಗ್ ಟೀಮ್ ಇದೆ, ಅದನ್ನು ಕೂಡ ಆಗಿದೆ. ಇವತ್ತು ನೀವು ಯಾವ್ಯಾವ ಟೀಮ್ಗಳೆಲ್ಲ ಆಗ್ತದವೆ ಅದಕ್ಕೆಲ್ಲ ಮಹೇಶ್ ಅಣ್ಣವರು ಬಹಳ ಸಹಕಾರವಾಗಿ ನೀಡಿ ಬೆಂಬಲಗಳು ನೀಡ್ತಾ ಇದಾರೆ. ಇನ್ನು ಆ ದೇವರಿಗೆ ಆ ಟೀಮಿಗೆ ಪ್ರೋತ್ಸಾಹ ನೀಡುವಂತ ಶಕ್ತಿ ಆ ದೇವರ ದೇವರವರ ನೀಡಲಿ ಅಂತ ನಾನು ಆಶಯಿಸ್ತೇನೆ. ಮತ್ತೆ ಅಮ್ಮಾಪುರ ಅಂತಂದ್ರೆ ಬರೀ ಒಂದೇ ಅಲ್ಲ ಸರ್, ಇವತ್ತು ಆಟದೊಳಗೆ ರಾಜ್ಯ ಮಟ್ಟಕ್ಕೆ ಹೋಗಿರ್ಬೋದು. ಇವತ್ತು ಗುರುಬಸಾಯಿ ಅಮ್ಮಾಪುರ, ಈರಣ್ಣ ಪತ್ತಾರ, ವೆಂಕಣ್ಣ, ಹನುಮಂತರಾಯ ಟಣಕೇದಾರ, ಇವರೆಲ್ಲ ದೊಡ್ಡ ಹೆಸರು ತಂದಂತ್ರ ಆಗಿನ ಕಾಲದಲ್ಲಿ. ಅವಾಗ ಮೀಡಿಯಾ, ಟಿವಿ ಇವೆಲ್ಲ ಪೇಪರ್ ಇರಲಿಲ್ಲ. ಅಂತ ಹೊತ್ತಿಗೆ ಅಮ್ಮಾಪುರ ಅಂತ ಹೆಸರು ಅವತ್ತಿಗೂ ಅಜರಾಮ ಇವತ್ತಿಗೂ ಐತಿ. ಮತ್ತೆ ಪೊಲೀಸ್ ಇಲಾಖೆ ಒಳಗೆ ಸರ್ ಅಮ್ಮಾಪುರ ಒಂದು ದೊಡ್ಡ ಇತಿಹಾಸದಾಗ ಅದ. ಯಾಕಂದ್ರೆ ಇಲ್ಲಿ ದೊಡ್ಡ ಗುಂಡಗಳು ಅಮ್ಮಾಪುರದಾಗ ಹುಟ್ಟ್ಯಾವ, ರೌಡಿಗಳು ಹುಟ್ಟ್ಯಾವ. ಇವತ್ತು ಯಾದಗಿರಿ ಜಿಲ್ಲಾ ಪೇಟ ಅಮ್ಮಾಪುರ ಅಂದ್ಬಿಟ್ರ ಅದನ್ನ ಏ ಒಂದ್ ಐತಿ ಅದು.
ಅದು ಯಾವ್ದು ಕೊರತೆ ಇಲ್ಲ ಅಂತ.
ಅಲ್ಲ, ಅದನ್ನು ಒಂದು ಬ್ಯಾಚ್ ಅದ, ಅಲ್ಲಿನೂ ಕೂಡ ಒಂದು ಹೆಸರು ಮಾಡಕತ್ತಾರ ರೈತರು, ಅಲ್ಲಿನೂ ಹೆಸರು ಮಾಡಕತ್ತಾರ ವಿದ್ಯಾರ್ಥಿಗಳು, ನೀವು ಹೆಸರು ಮಾಡಕತ್ತೀರಿ ಶಿಕ್ಷಕ. ಬಟ್ ಎಲ್ಲೇ ಬರ್ಲಿ ಅಮ್ಮಾಪುರ ಹೆಸರಾಗ್ಲಿ, ಬಟ್ ಮಾರುತಿ ಆಶೀರ್ವಾದ ಅಂತ ಹೇಳಿದ್ರೆ ನಾವ್ ಎಂತೆ ತಪ್ಪು ಮಾಡಿದ್ರು ಶಿಕ್ಷೆ ಅನುಭವಿಸುವಂತ ಶಿಕ್ಷೆ ಇವತ್ತಿಗೆ ಅಮ್ಮಾಪುರದಾಗ ಯಾರ್ದಾಗಿಲ್ಲ. ಯಾಕಂದ್ರ ಆಗಿನ ಕ್ಷಣಕ್ಕೆ ಆಗಿನ ಪೂರ್ತಕ್ಕೆ ನಾವ್ ಏನಾದ್ರ ಆರೋಪಿಗಳಾಗಿರ್ಬೋದು, ಪ್ರತ್ಯೇಕ ಆರೋಪಿಗಳು ಅಮ್ಮಾಪುರದ ಶಿಕ್ಷೆ ಅನುಭವಿಸುವಂತ ವ್ಯಕ್ತಿನೇ ಯಾರು ಇಲ್ಲ. ಹೀಗಾಗಿ ಕೆಟ್ಟ ದಾರಿಯಲ್ಲಿ ಯಾವತ್ತು ಹೋಗ್ಬೇಡ್ರಿ, ಕಾನೂನು ಚೌಕಟ್ಟಿನೊಳಗೆ ಹೋಗ್ರಿ. ಒಳ್ಳೆ ಸಾಧನೆ ಗುರಿ ವಿಚಾರ ಬಂದಾಗ ಹಿಂದೆ ನೋಡ್ಬೇಡ್ರಿ, ಮುಂದೆ ಸಾಗ್ರಿ. ನಾವೆಲ್ಲ ವಿದ್ಯಾರ್ಥಿಗಳು ಅಮ್ಮಾಪುರದವ್ರ ನಿಮ್ ಜೊತೆ ನಾವ್ ಇರ್ತೀವಿ ಅಂತೇಳಿ ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಾವೆಲ್ಲ ಶಿಕ್ಷಕರ ವೃಂದಕ್ಕೂ ಮತ್ ಮಹೇಶ್ ಅಣ್ಣವರಿಗೆ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೇನೆ. ಮತ್ತೆ ಇನ್ನೊಂದು ಹೇಳ್ತೇನೆ ಮಹೇಶ್ ಅಣ್ಣವರಿಗೆ, ಇದು ರಾಜಕೀಯ ವೇದಿಕೆ ಅಲ್ಲ, ಶಾಲೆ ವೇದಿಕೆ, ಗ್ರಾಮಸ್ಥರ ವೇದಿಕೆ ಆದ ಕಾರಣ ಒಂದು ಮಾತು ನಾನು ಹೇಳ್ತೇನೆ. ನಮ್ಮೂರ ರಾಜಕೀಯ ರಂಗ ಸಾಕಷ್ಟು ವಿಠಲರವರು ತಾಲೂಕಾ ಪಂಚಾಯತ್ ಅಧ್ಯಕ್ಷರಾಗಿದ್ದರು, ಆಮೇಲೆ ಸುಮಂಗಲ ಶೆಟ್ಟಿ ಅವರಾಗಿದ್ರು. ಅದಾದ ನಂತರ ರಾಜಕೀಯವಾಗಿ ರಾಜಕೀಯ ಕಿಂಗ್ ಮೇಕರ್ಗಳು ನಮ್ಮೂರಾಗ ಅದಾರ. ದಯವಿಟ್ಟು ನಾವು ಹೇಳ್ತೀವಿ, ಬರುವಂತ ದಿನಗಳಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ಬೋದು, ಟಿ ಪಿ ಅಧ್ಯಕ್ಷರಾಗಿರ್ಬೋದು, ಜೆ ಡಿ ಪಿ ಅಧ್ಯಕ್ಷರಾಗಿರ್ಬೋದು, ಯಾರೇ ಬಂದ್ರು ಕೂಡ ಅಮ್ಮಾಪುರದವ್ರಿಗೆ ಅವಕಾಶ ಕೊಟ್ಟು ಅಮ್ಮಾಪುರದವ್ರನ್ನ ಕೂಡ ರಾಜಕೀಯ ರಂಗಕ್ಕೆ ಬೆಳೆಸ್ರ ಅಂತ ಮಹೇಶ್ ವೇದಿ ಮಹೇಶ್ ವಿ ಯಾದವ್ ಅವರಿಗೆ ಮುಖಾಂತರ ಅವ್ರಿಗೆ ನಾವು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಾಧ್ಯ ಆದ್ರೆ ತಾವು ಜಿಲ್ಲಾ ಪಂಚಾಯತ್ ನಿಂತರು ಕೂಡ ನಮ್ಮೆಲ್ಲ ಯುವ ಬೆಂಗಾಲಿ ಕೂಡ ನಾವು ಸಹಕಾರ ನೀಡಕ್ಕೆ ಎಲ್ರಿಗೂ.